ನಮಸ್ಕಾರ ವೀಕ್ಷಕರೇ, ದೇಶದ ಇತಿಹಾಸದಲ್ಲಿ ಯಾರು ಯಾವತ್ತೂ ಕಂಡು ಕೇಳರಿಯದ ಅತ್ಯಂತ ದೊಡ್ಡ ದುರಂತಕ್ಕೆ ನಿನ್ನೆ ದೇಶ ಸಾಕ್ಷಿಯಾಗಿದೆ. ಅದೇ ವಿಮಾನ ದುರಂತ. ಗುಜರಾತ್ನ ಅಹಮದಾಬಾದ್ ಅಂತಾರಾಷ್ಟ್ರೀಯ ಏರ್ಪೋರ್ಟ್ನಿಂದ ಹೊರಟಂತಹ ವಿಮಾನ ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರೊಳಗಡೆ ಸರ್ವ ಪತನವಾಗಿ ಹೋಗಿತ್ತು. ಅದರಲ್ಲಿದ್ದಂತಹ ಪ್ರಯಾಣಿಕರು ಅಷ್ಟೂ ಜನ ಕೂಡ ಸುಟ್ಟು ಕರಕಲಾಗಿದ್ರು. ಅವರ ಮೃತ ದೇಹಗಳನ್ನ ನೋಡಿದಾಗ ಅಯ್ಯೋ ಅಂತ ಅನಿಸ್ಬಿಡ್ತು. ಇದರ ಜೊತೆಗೆ ಆ ವಿಮಾನದಲ್ಲಿ ಯಾರೆಲ್ಲ ಪ್ರಯಾಣ ಬೆಳೆಸಿದ್ರು ಅಂತ ನೋಡಿದಾಗ ಅದರಲ್ಲಿ ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾನಿ ಕೂಡ ಇದ್ರು ಅನ್ನುವಂತಹ ವಿಚಾರ ಬೆಳಕಿಗೆ ಬಂತು. ಈಗ ಯಾಕೆ ವಿಜಯ್ ರೂಪಾನಿ ಅವರಿಗೆ ಸಂಬಂಧಪಟ್ಟಂತೆ ನಾವು ಮಾತಾಡ್ತಾ ಇದ್ದೀವಿ ಅಂದ್ರೆ, ಅವರು ಜೀವನದಲ್ಲಿ ಜೊತೆಗೆ ರಾಜಕೀಯದಲ್ಲಿ ಅತ್ಯಂತ ಬಲಿಷ್ಠವಾಗಿ ನಂಬ್ತಾ ಇದ್ದಂತಹ ನಂಬರ್ ಅಂದ್ರೆ ಅದು ಹನ್ನೆರಡು. ಅವರ ಲೈಫಲ್ಲಿ ರಾಜಕೀಯವಾಗಿ ಅವರಿಗೆ ಲಕ್ಕಿ ಚಾರ್ಮ್ ಅನಿಸ್ಕೊಂಡಂತಹ ಹನ್ನೆರಡು ನಂಬರ್ ಅವರ ದುರಂತ ಅಂತ್ಯಕ್ಕೂ ಕೂಡ ಕಾರಣ ಆಗೋಯ್ತಾ ಅನ್ನುವಂಥ ಪ್ರಶ್ನೆ ಕಾಡ್ತಾ ಇದೆ. ಎಕ್ಸಾಕ್ಟ್ಲಿ ಏನಾಯ್ತು? ಈ ಹನ್ನೆರಡು ನಂಬರ್ ಅವರ ಜೀವನವನ್ನ ಹೇಗೆ ಬದಲಾಯಿಸಿತು? ರಾಜಕೀಯದಲ್ಲಿ ಏಳಿಗೆಗೆ ಹೇಗೆ ಕಾರಣ ಆಗಿತ್ತು? ಇದೇ ಹನ್ನೆರಡು ನಂಬರ್ ಅವರ ದುರಂತ ಅಂತ್ಯಕ್ಕೆ ಹೇಗೆ ಕಾರಣ ಆಯ್ತು? ಆ ಕುರಿತ ಮಾಹಿತಿಯನ್ನ ಈ ಎಪಿಸೋಡ್ ನಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಕೊನೆ ತನಕ ಈ ವಿಡಿಯೋ ಮಿಸ್ ಮಾಡದೆ ನೋಡಿ. ನಮಸ್ಕಾರ ವೀಕ್ಷಕರೇ, ದೇಶದ ಇತಿಹಾಸದಲ್ಲಿ ಆರಂಭದಲ್ಲೇ ಹೇಳ್ದಂಗೆ ಯಾವತ್ತೂ ಯಾರೂ ಕಂಡು ಕೇಳರಿಯದಂಥ ಅತ್ಯಂತ ದೊಡ್ಡ ದುರಂತ ಸಂಭವಿಸಿರೋದು ಅದು ವಿಮಾನ ಪತನ ಆಗಿರೋದ್ರಿಂದ. ಕಾರಣ ಒಬ್ರಲ್ಲ ಇಬ್ರಲ್ಲ, ಇನ್ನೂರ ಅರವತ್ತೈದು ಜನ ಈ ವಿಮಾನ ದುರಂತದಲ್ಲಿ ಮೃತಪಟ್ಟಿದ್ದಾರೆ. ಹೇಗಿತ್ತು ಅಂದ್ರೆ, ಗುಜರಾತ್ನ ಅಹಮದಾಬಾದ್ ಅಂತಾರಾಷ್ಟ್ರೀಯ ಏರ್ಪೋರ್ಟ್ನಿಂದ ಹೊರಟಂತ ಈ ವಿಮಾನ, ಒಬ್ಬ ಮನುಷ್ಯ ಇನ್ನೂ ಯೋಚನೆ ಮಾಡೋದಕ್ಕೂ ಆಗಲ್ಲ ಬಿಡಿ, ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರೊಳಗಡೆ ಟೇಕ್ ಆಫ್ ಆಯ್ತಪ್ಪ, ಇನ್ನೇನು ಹೊರಡ್ತು ವಿಮಾನ ಅನ್ನೋಷ್ಟೊತ್ತಿಗೆ ಪತನನೇ ಆಗೋಗಿತ್ತು ಆ ವಿಮಾನ. ಅದೇನಾಯ್ತು, ಹೇಗಾಯ್ತು, ಏನ್ ಸಮಸ್ಯೆ ಆಯ್ತು ಅನ್ನುವಂತಹ ವಿಚಾರಗಳು ಈಗ ಸದ್ಯ ಚರ್ಚೆ ಆಗ್ತಾ ಇದೆ. ಆ ನಿಟ್ಟಿನಲ್ಲೂ ಕೂಡ ತನಿಖೆ ಆಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ಟ್ರಾಂಗ್ ರೀಸನ್ ಕೂಡ ಸಿಗುತ್ತೆ ಯಾಕೆ ಈ ದುರಂತ ಆಯ್ತು ಅನ್ನೋದ್ರ ಬಗ್ಗೆ. ಬಟ್ ಈ ವಿಮಾನದಲ್ಲಿ ಪ್ರಯಾಣ ಬೆಳೆಸಿದಂತಹ ಪ್ರಯಾಣಿಕರ ಪೈಕಿ ಅಷ್ಟು ಜನ ಹಲವಾರು ರೀತಿಯಲ್ಲಿ ಕನಸು ಕಂಡವರು, ಬದುಕು ರೂಪಿಸ್ಕೊಳ್ಳೋದಕ್ಕೆ ಲಂಡನ್ ಕಡೆಗೆ ಪ್ರಯಾಣ ಬೆಳೆಸಿದವರು, ಕೆಲವರು ಮಕ್ಕಳನ್ನ ನೋಡೋ ಧಾವಂತದಲ್ಲಿ ವಿಮಾನ ಏರಿದವರು ಅದೆಷ್ಟೋ ಜನ ಇದ್ದಾರೆ. ಒಬ್ಬೊಬ್ಬರ ವಿಚಾರಗಳು ಈಗ ಒಂದೊಂದೇ ಬೆಳಕಿಗೆ ಬರ್ತಾ ಇದೆ. ಅದರಲ್ಲಿ ಪ್ರಮುಖವಾಗಿ ಈ ವಿಮಾನದಲ್ಲಿ ಹೊರಟಿದ್ದು ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾನಿ. ಅವರು ಕೂಡ ತಮ್ಮ ಮಗಳು ಲಂಡನ್ನಲ್ಲಿ ಇದ್ದಾರೆ, ಅವ್ರನ್ನ ನೋಡಬೇಕು, ಮಾತನಾಡಿಸ್ಬೇಕು, ಭೇಟಿಯಾಗಬೇಕು ಅನ್ನೋ ಕಾರಣಕ್ಕೆ ಅದೇ ಧಾವಂತದಲ್ಲಿ ಈ ವಿಮಾನ ಏರಿದ್ರು. ಈಗ ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ಕೂಡ ದುರಂತ ಅಂತ್ಯ ಕಾಣೋ ರೀತಿಯಲ್ಲಿ ಆಗೋಯ್ತು. ಬಟ್ ಅವರು ಇಡೀ ಜೀವನದಲ್ಲಿ ವೈಯಕ್ತಿಕವಾಗಿರಬಹುದು, ರಾಜಕೀಯವಾಗಿರಬಹುದು, ನಂಬ್ತಾ ಇದ್ದಂತಹ ಅಥವಾ ಲಕ್ಕಿ ಚಾರ್ಮ್ ಅಂತ ಅನ್ಕೊಂಡಿದ್ದಂತಹ ಹನ್ನೆರಡು ನಂಬರ್ ಅವರಿಗೆ ಕಂಟಕ ಆಗೋಯ್ತಾ ಅನ್ನುವಂಥ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಕೊನೆ ತನಕ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ವಿಜಯ್ ರೂಪಾನಿ ಗುಜರಾತ್ನ ಮಾಜಿ ಮುಖ್ಯಮಂತ್ರಿ, ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತೊಂದರ ಅವಧಿ ತನಕ ಅವರು ಮುಖ್ಯಮಂತ್ರಿ ಆಗಿದ್ದವರು. ಬಟ್ ಅವರೇ ನಿನ್ನೆ ವಿಮಾನಯಾನದಲ್ಲಿ, ಆ ವಿಮಾನ ದುರಂತದಲ್ಲಿ ದುರಂತ ಅಂತ್ಯ ಕಂಡಿದ್ದಾರೆ. ಪ್ರಮುಖವಾಗಿ ಲಂಡನ್ನಲ್ಲಿ ಅವರ ಮಗಳು ವಿದ್ಯಾಭ್ಯಾಸ ಮಾಡ್ತಿದ್ದಾರೆ ಅನ್ನೋ ಕಾರಣಕ್ಕೆ ಅವ್ರನ್ನ ನೋಡೋ ಧಾವಂತದಲ್ಲಿ ವಿಮಾನ ಹತ್ತಿದವರು. ಬಟ್ ಈಗ ವಿಜಯ್ ರೂಪಾನಿ ಅವರ ವಿಚಾರದಲ್ಲಿ ಯಾಕೆ ಇಷ್ಟೆಲ್ಲ ಚರ್ಚೆಗಳು ಆಗ್ತಾ ಇದೆ ಅಂತ ಅಂದ್ರೆ, ಅವರ ವೈಯಕ್ತಿಕವಾಗಿಯೂ ರಾಜಕೀಯವಾಗಿ ನಂಬ್ತಾ ಇದ್ದಿದ್ದು ಹನ್ನೆರಡು ನಂಬರ್. ನನ್ನ ಜೀವನದಲ್ಲಿ ಲಕ್ಕಿ ಚಾರ್ಮ್, ಏನೇ ಮಾಡಿದ್ರು ಕೂಡ ಹನ್ನೆರಡು ನಂಬರ್ ಅನ್ನ ಬಲವಾಗಿ ನಂಬ್ತಾ ಇದ್ರು. ಆ ದಿನಕ್ಕೆ ಕೆಲಸಗಳು ಆಗಬೇಕು, ಒಳ್ಳೇದಾಗುತ್ತೆ ಅನ್ನುವಂಥ ನಂಬಿಕೆ ಇತ್ತು. ಪ್ರಮುಖವಾಗಿ ವಿಜಯ್ ರೂಪಾನಿಯವರು ಆ ತಮ್ಮ ವೈಯಕ್ತಿಕವಾಗಿ ಅಥವಾ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟ ಆದ ಬಳಿಕ ಏನೆಲ್ಲ ವಾಹನಗಳನ್ನ ಖರೀದಿ ಮಾಡಿದ್ದಾರಲ್ಲ, ಆ ವಾಹನದ ನಂಬರ್ಗಳೆಲ್ಲವೂ ಕೂಡ ಹನ್ನೆರಡರಿಂದ ಪ್ರಾರಂಭ ಆಗೋ ರೀತಿಯಲ್ಲೇ ಇತ್ತು. ಎಲ್ಲವೂ ಕೂಡ ಹನ್ನೆರಡು ನಂಬರಿಂದಲೇ ಕೂಡಿತ್ತು ಅನ್ನುವಂಥ ವಿಚಾರ. ಪ್ರಮುಖವಾಗಿ ಅವರ ಮೊದಲ ಬೈಕ್ ಹಿಡಿದು ಎಲ್ಲಾ ಕಾರ್ಗಳನ್ನ ನಾವು ಗಮನಿಸ್ತಾ ಹೋದ್ರೆ ಅದರ ರಿಜಿಸ್ಟ್ರೇಷನ್ ನಂಬರ್ ಒಂದು ಎರಡು ಸೊನ್ನೆ ಆರೇ ಇತ್ತು. ನಿನ್ನೆ ವಿಮಾನಕ್ಕೆ ಅವರು ಹನ್ನೆರಡನೇ ಪ್ರಯಾಣಿಕರು ಆಗಿದ್ರು ಅನ್ನುವಂತಹ ವಿಚಾರನ ಕೂಡ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಬೋರ್ಡಿಂಗ್ ಆಗಿದ್ದು ಕೂಡ ಹನ್ನೆರಡು ಗಂಟೆ ಹತ್ತು ನಿಮಿಷಕ್ಕೆ. ನಿನ್ನೆ ದಿನಾಂಕ ಕೂಡ ಹನ್ನೆರಡು ಆರು ಎರಡ್ ಸಾವಿರದ ಇಪ್ಪತ್ತೈದು. ಇಷ್ಟು ವರ್ಷಗಳ ಕಾಲ ವಿಜಯ್ ರೂಪಾನಿಗೆ ಲಕ್ಕಿ ಆಗಿದ್ದಂಥ ನಂಬರ್ ಈ ಹನ್ನೆರಡು. ಅವರ ದುರಂತ ಅಂತ್ಯ ಕಾಣೋ ಹೊತ್ತಲ್ಲೂ ಕೂಡ ಅದೇ ನಂಬರಲ್ಲಿ ಅವರಿಗೆ ಬ್ಯಾಡ್ ಆಗಿ ಹೋಯ್ತಾ, ಅದೇ ಬ್ಯಾಡ್ ನಂಬರ್ ಆಗಿ ಹೋಯ್ತಾ ಅನ್ನುವಂತಹ ಚರ್ಚೆಗಳು ಕೂಡ ಈಗ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ. ವಿಜಯ್ ರೂಪಾನಿ ಅವರನ್ನ ವೈಯಕ್ತಿಕವಾಗಿಯೂ ಕೂಡ ರಾಜಕೀಯವಾಗಿ ಬೆಳೆಯೋದಕ್ಕೆ, ಸಿಎಂ ಆಗೋದಕ್ಕೆ ಎಲ್ಲ ರೀತಿಯಲ್ಲೂ ಅವಕಾಶ ಮಾಡಿಕೊಟ್ಟಿದ್ದು ಕೂಡ ಇದೇ ನಂಬರ್ ಅಂತ ನಂಬಿದ್ದ ವಿಜಯ್ ರೂಪಾನಿ ಅವರು ಇದೇ ನಂಬರಲ್ಲಿ ತಮ್ಮ ಮಗಳನ್ನ ಭೇಟಿ ಆಗೋದಕ್ಕೆ ಹೊರಟಂತ ಸಂದರ್ಭದಲ್ಲಿ ದುರಂತ ಅಂತ್ಯ ಕಂಡಿದ್ದಾರೆ. ನಾವು ಹೇಳಿದ್ವಲ್ಲ ಆರಂಭದಲ್ಲೇ, ಅವರ ಹತ್ರ ಇರುವಂತಹ ಒಂದು ಚಿಕ್ಕ ಸ್ಕೂಟರ್ ಇಂದ ಹಿಡ್ಕೊಂಡು ದೊಡ್ಡ ದೊಡ್ಡ ಕಾರ್ಗಳ ನಂಬರ್ ಕೂಡ ಒಂದು ಎರಡು ಸೊನ್ನೆ ಆರು ಆ ನಂಬರಲ್ಲೇ ರಿಜಿಸ್ಟ್ರೇಷನ್ ಆಗಿದೆ. ಅಷ್ಟರ ಮಟ್ಟಿಗೆ ಹನ್ನೆರಡು ನಂಬರ್ ಅನ್ನು ಅವರು ನಂಬ್ತಾ ಇದ್ರು. ಹನ್ನೆರಡು ನಂಬರಲ್ಲಿ ನಾನು ಏನೇ ಮಾಡಿದ್ರು ಕೂಡ ನನಗೆ ಅದು ಲಕ್ಕಿ ಅನ್ನೋ ರೀತಿಯಲ್ಲಿ ಭಾವನೆ ಇತ್ತು. ಬಟ್ ನಿನ್ನೆ ಕಾಕತಾಳೀಯನ ಅಥವಾ ನಿಜಕ್ಕೂ ಅದೇ ನಂಬರ್ ಅವ್ರಿಗೆ ಕಂಟಕ ಆಯ್ತೋ ಗೊತ್ತಿಲ್ಲ. ಬಟ್ ಈಗ ಸದ್ಯ ಚರ್ಚೆ ಆಗ್ತಾ ಇರುವಂತಹ ವಿಚಾರ ಅಂದ್ರೆ ಹನ್ನೆರಡು ನಂಬರ್ ವಿಜಯ್ ರೂಪಾನಿ ಅವರು ನಂಬ್ತಾ ಇದ್ದಂತ ಹನ್ನೆರಡು ನಂಬರೇ ಅವ್ರಿಗೆ ಮಾರಕ ಆಗಿ ಹೋಯ್ತು ಅನ್ನುವಂತಹ ವಿಚಾರಗಳು ಚರ್ಚೆ ಆಗ್ತಾ ಇದೆ. ಬಟ್ ವಿಜಯ್ ರೂಪಾನಿ ಅವರು ಮಾತ್ರ ನಂಬೋದಾ ಈ ಭವಿಷ್ಯ ನಂಬರ್ ಇದೆಲ್ಲವನ್ನ ಕೂಡ ನಂಬ್ತಾರಾ ಅಂದ್ರೆ, ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳ್ಬಿಡ್ತೀನಿ, ಯಾವುದೇ ರಾಜಕೀಯ ವ್ಯಕ್ತಿಗಳನ್ನ ತೆಗೆದುಕೊಳ್ಳಿ ನೀವು, ಭವಿಷ್ಯವನ್ನ ನಂಬ್ತಾರೆ, ಈ ರೀತಿ ಜಾತಕಗಳನ್ನ ನಂಬ್ತಾರೆ, ಏನ್ ಮಾಡ್ಬೇಕು, ಯಾವ ಸಂದರ್ಭಕ್ಕೆ ಮಾಡ್ಬೇಕು, ಯಾವ ಮುಹೂರ್ತದಲ್ಲಿ ಮಾಡ್ಬೇಕು ಎಲ್ಲವನ್ನ ಕೂಡ ಕೇಳಿಯೇ ಮಾಡ್ತಾರೆ ನಮ್ಮ ರಾಜಕಾರಣಿಗಳು. ಜಸ್ಟ್ ಒಂದು ನಾಮಿನೇಷನ್ ಫೈಲ್ ಮಾಡೋದಕ್ಕೂ ಕೂಡ ಮುಹೂರ್ತ ನೋಡ್ತಾರೆ, ದಿನಾಂಕ ನೋಡ್ತಾರೆ, ಗಳಿಗೆ ನೋಡ್ತಾರೆ. ಸೊ ಯಾವುದೇ ರಾಜಕಾರಣಿಗಳಾಗ್ಲಿ ಕೂಡ ತಮ್ಮ ಭವಿಷ್ಯ ಒಳ್ಳೇದಾಗಬೇಕು, ರಾಜಕೀಯವಾಗಿ ಬೆಳಿಬೇಕು, ಉನ್ನತಕ್ಕೆ ಹೋಗ್ಬೇಕು ಅನ್ನೋ ಕಾರಣಕ್ಕೆ ಈ ಭವಿಷ್ಯ, ಜ್ಯೋತಿಷಿ, ನಂಬರ್, ದೇವರು ಇದೆಲ್ಲವನ್ನ ಕೂಡ ನಂಬಿ ವಿಶೇಷ ರೀತಿಯಲ್ಲಿ ಪೂಜೆಗಳನ್ನ ಮಾಡ್ತಾರೆ. ಅದೇ ಸಮಯಕ್ಕೆ ಮುಹೂರ್ತವನ್ನ ಫಿಕ್ಸ್ ಮಾಡ್ಕೊಳ್ತಾರೆ, ಅದೇ ಗಳಿಗೆಗೆ ಎಲ್ಲ ಕೆಲಸಗಳನ್ನ ಮಾಡಬೇಕು ಅಂತ ಹಲವಾರು ರಾಜಕಾರಣಿಗಳು ನಂಬಿ ಈಗಲೂ ಕೂಡ ಅದನ್ನ ರೂಢಿಸ್ಕೊಂಡು ಬಂದಿದ್ದಾರೆ.
ಅದೇ ರೀತಿ ಕೆಲವರು ನಡೆದುಕೊಂಡು ಕೂಡ ಹೋಗ್ತಾರೆ. ಅದೇ ರೀತಿ ವಿಜಯ್ ರೂಪಾನಿ ಅವರು ಕೂಡ ನಂಬ್ತಾ ಇದ್ದಂಥ ಹನ್ನೆರಡು ನಂಬರ್, ಎಲ್ಲಾ ರೀತಿಯಲ್ಲೂ ಒಳ್ಳೇದಾಗಿದ್ದಂಥ ಈ ಹನ್ನೆರಡು ನಂಬರ್ ಅವರ ದುರಂತ ಅಂತ್ಯದಲ್ಲೂ ಕೂಡ ಅದೇ ನಂಬರಲ್ಲಿ ಆಗೋಯ್ತಾ? ಇಂಥ ಚರ್ಚೆಗಳು ಈ ಹೊತ್ತಲ್ಲೇ ಆಗ್ತಾ ಇದೆ. Newsbit liveಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.